Friends, welcome back to Ikshit Natural Vlogs YouTube channel. ಹೇಗಿದ್ದೀರಾ ಫ್ರೆಂಡ್ಸ್? I hope ನೀವೆಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ಮಂಡೇ ಮಂಡೇ ಮಾರ್ನಿಂಗಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋನ ಕೊನೆಯವರೆಗೂ ಸ್ಕಿಪ್ ಮಾಡದೆ ನೋಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬಾನೇ ಮುಖ್ಯ ಅಂತ ಹೇಳ್ತಾ ಫ್ರೆಂಡ್ಸ್ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಬನ್ನಿ, ಇವತ್ತಿನ ದಿನ ಏನೆಲ್ಲ ಆಗುತ್ತೆ ಅಂತೇಳಿ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೇನ ನನ್ನ ಮಗನೂ ಸಹ ಇವತ್ತು ತುಂಬಾನೇ ಬೇಗ ಎದ್ಬಿಟ್ಟಿದ್ದಾನೆ. ಹಾಗೇನ ಬಾಗಿಲಿಗೆಲ್ಲ ನೀರಾಕಿ ಆ, ರಂಗೋಲಿ ಹಾಕಿನೂ ಸಹ ಬಂದಿದ್ದೀನಿ. ಇವತ್ತು ನನ್ನ ಮಗ ಏನ್ ಮಾಡಿದ್ದಾನಂತಂದ್ರೆ ಚೆನ್ನಾಗಿ ನೋಡ್ಕೊಂಡಿದ್ದಾನೆ. ಬಾಗಿಲನ್ನ ಬಳಿಯೋದು, ಅದ್ರ ಮೇಲೆ ಅರ್ಶಿನ ಬಳಿಯೋದು ಎಲ್ಲನೂ ನೀಟಾಗಿ ನೋಡ್ಕೊಂಡ್ಬಿಟ್ಟಿದ್ದಾನೆ. ಇನ್ನೊಂದ್ ದಿನ ಏನ್ ಮಾಡ್ತಾನೋ ಗೊತ್ತಿಲ್ಲ. ಹಾಗೆ ಫ್ರೆಂಡ್ಸ್, ಹಾಗೆ ಸ್ವಲ್ಪ ಹೊತ್ತಿಗೆ ಬಾಗ್ಲ ಮೇಲೆ ಇರೋ ರಂಗೋಲಿ ಎಲ್ಲ ಹಾಳು ಮಾಡ್ಬಿಟ್ಟ. ಸೊ ಇದೇ ಕಿತಾಪತಿ. ಇವತ್ತು ಬೇಗನೂ ಸಹ ಎದ್ಬಿಟ್ಟಿದ್ದಾನೆ, ಯಾಕೆ ಅಂತ ಗೊತ್ತಿಲ್ಲ ನನಗೂ ಸಹ. ಗುಂಡ.
hi friends, ಇವತ್ತು ನಾನು ಬೆಳಗ್ಗೆನೇ ಎದ್ದು ಬಾಗಿಲಿಗೆಲ್ಲ ಅರಿಶಿನ ಬಳಿದು ಈ ಥರ ಒಂದು ಸಿಂಪಲ್ ಆಗಿರೋ ರಂಗೋಲಿನ ಸಹ ಹಾಕಿದ್ದೀನಿ. ಹಾಗೆ ನನ್ನ ಹಸ್ಬೆಂಡಿಗೆ ನಾನು ಇವತ್ತು ದೋಸೆ ಮಾಡ್ತಾಯಿದ್ದೀನಿ ಬ್ರೇಕ್ಫಾಸ್ಟಿಗೆ. ಹಾಗೆ ತೆಂಗಿನಕಾಯಿ ಖಾಲಿಯಾಗಿತ್ತು ಅಂತೇಳಿ ಥರ ಕೇಳಿದೆ, ಸೊ ತೊಗೊಂಬಂದಿದ್ರು. ಹಾಗೆ ನನ್ನ ಮಗ ಅಂತೂ ಏನೇ ತೊಗೊಂಬಂದರೂ ಅವನೇ ತಂದು ಕೊಡಬೇಕು, ಅಷ್ಟು ದೊಡ್ಡವನಾಗ್ಬಿಟ್ಟವನು ಅವನು. ತುಂಬ ತುಂಬ ತಲೆ ಹರಟೆ. ಹಾಗೆ ನಾವು ಹೇಳಿದ ಮಾತು ಅವನಂತೂ ಕೇಳಲ್ಲ, ಅವ್ನು ಹೇಳಿದ ಮಾತು ನಾವು ಕೇಳೋ ಪರಿಸ್ಥಿತಿ ಇವಾಗ ಆ ಥರ ಆಗಿಬಿಟ್ಟಿದೆ. ಸೊ ಹಾಗೆ ಫ್ರೆಂಡ್ಸ್, ಇನ್ನು ಅವನು ತೆಂಗಿನಕಾಯಿ ತಂದು ಕೊಡೋ ರೀತಿ ನೋಡಿ ಹೇಗಿದೆ ಅಂತೇಳಿ. ಸೊ ಅದ್ರ ಮೇಲಿರೋದನ್ನು ಅವನೇ ತೆಗ್ದು ಬಿಸಾಕ್ತವನೆ. ಆ್ಯಕ್ಚುಲಿ ಮಕ್ಕಳಿರೋ ಮನೇಲಿ ತುಂಬ ಬೇಜಾರೇ ಇರಲ್ಲ ಅಂತ ಅನಿಸುತ್ತೆ. ಯಾಕೆಂದರೆ ನಾನು ಮ್ಯಾರೇಜ್ ಆಗಿ ಒನ್ ಮಂತ್ ಟೂ ಮಂತ್ ಆವಾಗಲೇ ನನಗೆ ತುಂಬ ಬೋರಿಂಗ್ ಫೀಲ್ ಆಗ್ತಾಯಿತ್ತು. ಆವಾಗ ಅನ್ನಿಸ್ತಾಯಿತ್ತು ನನಗೆ, ಓ ಒಂದು ಪಾಪು ಬಂದರೆ ಚೆನ್ನಾಗಿರುತ್ತಲ್ವ, ಆವಾಗ ಏನೂ ಬೇಜಾರಾಗಲ್ಲ ಅಂತ. ಅದು ಇವಾಗ ಅನ್ನಿಸ್ತಾಯಿದೆ. ಇವಾಗ ಎರಡೆರಡು ಥರನೂ ಆಗುತ್ತೆ. ಯಾಕೆಂದರೆ ಪಾಪು ಬಂದಮೇಲೆ ಬೇಜಾರು ಅನಿಸಲ್ಲ, ಬಟ್ ಅವ್ನು ತಲೆ ತಿಂತಾನಲ್ಲ, ಯಪ್ಪ ಸಾಕು ಸಾಕು ಹೋಗೋಗುತ್ತೆ. ಹಾಗೆ ಫ್ರೆಂಡ್ಸ್, ನಾವು ಹುರುಳಿಕಾಳು ನೆನೆ ಹಾಕಿದ್ನಲ್ಲ, ಅದನ್ನು ಸ್ವಲ್ಪ ಬಸ್ ನೀರನ್ನ ಬಸ್ದು ಬಿಡ್ತೀನಿ. ಹಾಗೇನೇ ಹಿಟ್ಟನ್ನು ಚೆನ್ನಾಗಿ ಉದುಗಿ ಬಂದಿದೆ, ನೀವು ನೋಡ್ತಾ ಇರ್ಬೋದು. ನಾನು ಯಾವುದೇ ರೀತಿಯ ಬಿಸಿನೀರಲ್ಲೂ ಸಹ ಇಟ್ಟಿಲ್ಲ, ಹಾಗೆ ಇಟ್ಟಿದ್ದೆ. ನೋಡೋಣ ಏನಾಗುತ್ತೆ ಅಂತೇಳಿ ಚೆನ್ನಾಗಿ ಉದುಗಿ ಬಂದಿದೆ. ಅದಾದಮೇಲೆ ಇನ್ನು ನನ್ನ ಹಸ್ಬೆಂಡು ಹಾಲು ಮತ್ತು ಅವನಿಗೆ ಚಾಕ್ಲೇಟು ನಾ ಬಿಸ್ಕೆಟ್ ಎಲ್ಲ ತಂದುಕೊಟ್ಟು ಹೋದರು. ಹಾಗಾಗಿ ಅವನಿಗೆ ಸ್ವಲ್ಪ ಇವಾಗ ಕಾಫಿ ಸಾರಿ ಹಾಲನ್ನ ಕಾಯಿಸ್ಕೊಟ್ಬಿಡೋಣ ಅಂತೇಳಿ.
ಹಾ ಹ್ಮ್, ಆಯ್ತು, ಆಟ ಆಡು. ಆ ಟಿವಿ ಏನ್ ಮಾಡ್ಬೇಕು? ಟಿವಿ ಹಾಕ್ಬೇಕಾ? ನೀ ಆಟ ಆಡು ಫಸ್ಟ್, ಆಮೇಲೆ ಹಾಕೋಣ. ಆಟ ಆಡು ಬೇಬಿ.
ಹಾಗೆ
ಈಗ ನಾನು ಕಿಚನಿಗೆ ಬಂದಿದ್ದೀನಿ. ಹಾಗೆ ಫ್ರೆಂಡ್ಸ್, ನಾನು ಹುರುಳಿಕಾಳು ನಾನು ನೀಟಾಗಿ ಆಯ್ದುಬಿಟ್ಟು ನೆನೆಹಾಕಿದ್ದೆ. ಆ್ಯಕ್ಚುಲಿ ಅದು ಯಾವ ಥರ ಆಗಿತ್ತು ಅಂದರೆ ಸ್ವಲ್ಪ ಡಿಫ್ರೆಂಟಾಗಿತ್ತು. ಎಲ್ಲ ಹುರುಳಿಕಾಳು ಒಂದೊಂದು ಥರನೋ ಅನಿಸ್ಬಿಟ್ಟಿತ್ತು ನನಗೆ. ಆ್ಯಕ್ಚುಲಿ ನಾನು ನೆನೆಹಾಕಿದ್ನಲ್ವ, ಅದು ಸ್ವಲ್ಪ ಒಂಥರ ಅಂಟಂಟು ಒಂಥರ ಒಂಥರ ಅದು ಹೇಳೋಕ್ಕಾಗಲ್ಲ, ಆ ಥರ ಆಗಿಬಿಟ್ಟಿತ್ತು. ಸೊ ಅದಕ್ಕೆ ನಾನು ಇನ್ನೊಂದು ಸಲ ನೀರು ಹಾಕಿ ನೀಟಾಗಿ ವಾಶ್ ಮಾಡಿ ಎತ್ತಿಟ್ಬಿಟ್ಟೆ. ಆ್ಯಕ್ಚುಲಿ ನಾನು ಅಮ್ಮನ ಮನೇಲಿದ್ದಾಗ ಏನಾದರೂ ಹುರುಳಿಕಾಳು ಅಮ್ಮ ನೆನೆಹಾಕೋದಲ್ಲ, ನೀರನ್ನ ಬಸ್ಬಿಟ್ಟು ಇಟ್ಬಿಟ್ರೆ ಅಂತೂ ಒಳ್ಳೆ ಮೊಳಕೆ ಬಂದ್ಬಿಡೋವು. ಅದು ಏನೇ ಒಂದು ಬಟ್ಟೆಯಲ್ಲೇ ಕಟ್ಟಬೇಕು ಹಂಗೆ ಹಿಂಗೆ ಅಂತ ಏನೂ ಇರೋದಿಲ್ಲ ಫ್ರೆಂಡ್ಸ್. ಏನು ಬಸಿದಿರುತ್ತಲ್ಲ ತಳ ತೂತ ತೂತ ಇರುತ್ತಲ್ಲ ನೀರು ಸೋಸೋದು ಅಥವಾ ಸೊಪ್ಪು ಸೋಸೋದು, ಅದರಲ್ಲಿ ಹಾಕಿಟ್ಬಿಡೋದು ಅಮ್ಮ. ಒಂದೊಂದು ಇಷ್ಟಿಷ್ಟು ಉದ್ದ ಮೊಳಕೆ ಬರೋವು. ಆ್ಯಕ್ಚುಲಿ ಅವು ಬೆಳೆದಂಥ ಮೊಳಕೆ, ಸರಿ ಹುರುಳಿಕಾಳು. ಬಟ್ ಇದು ನಾವು ಅಂಗಡಿಯಿಂದ ತಂದಿರೋದು ಒಂಥರ ಆಗಿಬಿಟ್ಟಿದೆ, ಒಂಥರ ಅಂಟಂಟು ಮುಟ್ಟೋಕ್ಕೆ ಆಗ್ತಿಲ್ಲ. ಹಾಗಾಗಿ ನಾನು ಇನ್ನೊಂದು ಸಲ ಸೆ ಟೂ ಟೈಮ್ಸ್ ನಾನು ವಾಶ್ ಮಾಡಿ ಮತ್ತೆ ನಾನು ಇಟ್ಟೆ. ನೋಡೋಣ ಮೊಳಕೆ ಹೇಗೆ ಬರುತ್ತೋ ಏನೋ ಗೊತ್ತಿಲ್ಲ. ಹಾಗೆ ಫ್ರೆಂಡ್ಸ್, ನಾ ಇವತ್ತು ಈಗ ಸಾಂಬಾರಿಗೆ ಇಡ್ತಾ ಇದ್ದೀನಿ. ನಾನು ಆಲ್ರೆಡಿ ಸಾಂಬಾರನ್ನ ಶೇರ್ ಮಾಡಿದ್ದೀನಿ. ಇದನ್ನು ರೈಸಿಗೆ, ಮುದ್ದೆಗೆ, ಜೊತೆಗೆ ಚಪಾತಿ, ದೋಸೆ, ಇಡ್ಲಿ, ಪೂರಿ ಎಲ್ಲದಕ್ಕೂ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನಾನು ಆಲ್ರೆಡಿ ಈ ರೆಸಿಪಿನ ನಿಮ್ಮೊಂದಿಗೆ ಶೇರ್ ಮಾಡ್ಕೊಂಡಿದ್ದೀನಿ. ಹೊಸಬ್ರು ಏನಾದರೂ ನೋಡ್ತಿದ್ರೆ ಇದು ಹೇಗೆ ಮಾಡೋದು ಅಂತೇಳಿ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ನೀವು ಫ್ರೀ ಟೈಮ್ ಮಾಡ್ಕೊಂಡು ನೋಡಿ. ಏನಿಲ್ಲ ಫ್ರೆಂಡ್ಸ್, ಮೊದಲಿಗೆ ನಾನು ಇದಕ್ಕೆ ಕುಕ್ಕರಿಗೆ ಬೇಳೆನ ವಾಶ್ ಮಾಡಿ ಹಾಕಿ ತೊಗರಿ ಬೇಳೆನ, ಅದಕ್ಕೆ ನಾನು ಎರಡು ಈರುಳ್ಳಿ, ಒಂದು ಬೆಳ್ಳುಳ್ಳಿ, ಜೊತೆಗೆ ಒಂದು ಆರರಿಂದ ಏಳು ಖಾರ ಮೆಣಸಿನ್ಕಾಯಿ, ಜೊತೆಗೆ ಸ್ವಲ್ಪ ಕರ್ಬೇವಿನ ಸೊಪ್ಪು, ಒಂದೆರಡು ಟೊಮೊಟೊನ ಕಟ್ ಮಾಡಿಬಿಟ್ಟು ನಾನು ಅದಕ್ಕೆ ಹಾಕಿ ನಾನೊಂದು ಮೂರು ವಿಸಲ್ ಬರ್ಸ್ಕೊತೀನಿ. ಚೆನ್ನಾಗಿರುತ್ತೆ, ಸೂಪರಾಗಿರುತ್ತೆ. ಅದಾದಮೇಲೆ ಮತ್ತೆ ಅದು ಚೆನ್ನಾಗಿ ವಿಸಲ್ ಆದಮೇಲೆ ನಾನು ಅದನ್ನು ಇಳಿಸ್ಬಿಟ್ಟು ಅದಕ್ಕೆ ಸ್ವಲ್ಪ ತೆಂಗಿನಕಾಯಿ ಮ ಜೊತೆಗೆ ಏನು ಬೇಯಿಸಿ ತಗೊಂಡಿದ್ವಲ್ಲ ಅದನ್ನೆಲ್ಲ ಹಾಕಿ ಅದಕ್ಕೆ ತೆಂಗಿನಕಾಯಿ ಜೊತೆಗೆ ಸ್ವಲ್ಪ ಅರಿಶಿನ, ಸ್ವಲ್ಪ ಮತ್ತು ಇದು ಸಾಂಬಾರು ಪುಡಿ ಇರುತ್ತಲ್ಲ, ಮನೇಲಿ ಸಾಂಬಾರು ಮಾಡ್ತೀವಲ್ಲ, ಅಂದರೆ ಸ್ವಲ್ಪ ಹಾಕಿದ್ದೀವಿಲ್ಲ ಅನ್ನೋ ಥರ ಹಾಕಬೇಕು. ಹಾಕಿ ಚೆನ್ನಾಗಿ ರುಬ್ಬಿ ಒಗ್ಗರಣೆ ಮಾಡ್ಕೊಂಬಿಟ್ರೆ ಸಖತ್ತಾಗಿರುತ್ತೆ ಫ್ರೆಂಡ್ಸ್ ಟೇಸ್ಟು. ಹೊಟ್ಟೆ ತುಂಬ ಊಟ ಮಾಡ್ತೀರಾ. ಇವನ್ ಮಕ್ಕಳಿಗೆ ಇವಾಗ ಎಷ್ಟೋ ಮಕ್ಕಳಿಗೆ ಒಂದು ಈರುಳ್ಳಿ ಸಿಕ್ಕಿದ್ರೆ ಎತ್ತಿಡ್ತಾರೆ, ಒಂದು ಟೊಮೊಟೊ ಸಿಕ್ಕಿದ್ರೆ ಎತ್ತಿಡ್ತಾರೆ, ಅಥವಾ ಕರ್ಬೇವು ಸಿಕ್ಕಿದ್ರೆ ಎತ್ತಿಡ್ತಾರೆ. ನೀವು ಈ ಥರ ಮಾಡಿಬಿಟ್ರೆ, ಒಂದೇ ಸಲ ರುಬ್ಬಿ ಒಗ್ಗರಣೆ ಮಾಡಿಬಿಟ್ರೆ ಅದು ಅವ್ರ ದೇಹಕ್ಕೂ ಸಹ ಸೇರಿಕೊಳ್ಳುತ್ತೆ, ಅವರಿಗೂ ಗೊತ್ತೇ ಆಗಲ್ಲ. ಹಾಗಾಗಿ ಇವಾಗ ನಾನು ತೆಂಗಿನಕಾಯಿನೆಲ್ಲ ನೋಡಿ ಬಿಡಿಸಿ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಈಗ ಕಾಯಿ ಚಟ್ನಿನ ಮಾಡೋಣ ಅಂತ ಹೊರಟಿದ್ದೀನಿ, ಶೇಂಗಾದು ಕಾಯಿ ಚಟ್ನಿ. ಎಲ್ಲರೂ ನೀವೆಲ್ಲ ಹೇಗೆ ಮಾಡ್ತೀರಲ್ಲ ಸೇಮು ನಾನು ಹಾಗೆ ಮಾಡೋದು. ಕಾಯಿ, ಬೆಳ್ಳುಳ್ಳಿ, ಶೇಂಗಾನ ಹುರ್ಕೊಂಬಿಡ್ತೀನಿ, ಜೊತೆಗೆ ಹಸಿಮೆಣ್ಸಿನ್ಕಾಯಿ, ಉಪ್ಪು, ಹುಣಸೆಹಣ್ಣು ಇಷ್ಟನ್ನು ಸೇರಿಸಿ ರುಬ್ಕೊಂಡು ಸಾಸಿವೆ ಮತ್ತು ಒಣಮೆಣ್ಸಿನ್ಕಾಯಿ, ಕರಿಬೇವು ಹಾಕಿ ಒಗ್ಗರಣೆ ಮಾಡ್ಕೊಂಬಿಡ್ತೀನಿ. ಈಗ ಫ್ರೆಂಡ್ಸ್ ಚಟ್ನಿ ರುಬ್ಬಿದ್ದಾಗಿದೆ, ಇವಾಗ ನಾನು ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಇನ್ನು ನಾವಿರೋ ಜಾಗದಲ್ಲಿ Morning time nine o'clock ಮೇಲೆ ಕರೆಂಟ್ ತೆಗಿತಾ ಇರ್ತಾರೆ. ನಾವು ಅಷ್ಟರೊಳಗಡೆ ಅಡುಗೆನ ಮಾಡಿ ಮುಗಿಸ್ಕೋಬೇಕು, ಇಲ್ಲಾಂದರೆ ಚಟ್ನಿ ರುಬ್ಬದೇ ಇರೋ ಯಾವಾದರೂ ಇದ್ದರೆ ಮಾಡ್ಕೋಬೇಕು. ಇಲ್ಲಾಂದರೆ ನಮಗೆ ತುಂಬಾ ಕಷ್ಟ ಆಗುತ್ತೆ. ಮತ್ತು ಅವನು ಟೈಮಿಂಗ್ ಕರೆಂಟ್ ಕೊಡೋದು ನಮಗೆ ಒನ್ ಓ ಕ್ಲಾಕ್ ಆಗುತ್ತೆ. ಸೊ ಅದಾದಮೇಲೆ ಫ್ರೆಂಡ್ಸ್, ನಾನು ನಿನ್ನೆ ಮಾಡಿದಂಥ ಪಲ್ಯಗೆ ತೆಂಗಿನಕಾಯಿ ಹಾಕಿರಲಿಲ್ಲ. ಸೊ ಅದಕ್ಕೆ ಹೆಂಗಿದ್ರು ನಾನು ಕಾಯಿ ಚಟ್ನಿ ರುಬ್ಬಿದ್ನಲ್ವ, ಅದಕ್ಕಾಗಿ ಸ್ವಲ್ಪ ಪಲ್ಯಗೆ ಸ್ವಲ್ಪ ಆ್ಯಡ್ ಮಾಡಿದೆ. ಅದಾದಮೇಲೆ ಇವಾಗ ನೋಡಿ ಚೆನ್ನಾಗಿ ಬೆಂದ್ಕೊಂಡ್ಬಿಟ್ಟಿದೆ. ನಾನು ಆಗಲೇ ಹೇಳ್ದಾಗೆ ಎಲ್ಲನೂ ತೆಗ್ದಾಕೊಂಡು ರುಬ್ಕೊಂಡ್ಬಿಡ್ತೀನಿ. ಇವಾಗ ಕಾಯಿ ಚಟ್ನಿನೂ ರೆಡಿ ಆಯಿತು. ಹಾಗೆ ಫ್ರೆಂಡ್ಸ್, ಎಷ್ಟು ನಾನು ಕ್ವಿಕ್ಕಾಗಿ ಇವತ್ತು ಅಡುಗೆ ಮಾಡಿದೆ ಅಂತಂದರೆ, ಅಲ್ಲಿ ನೀವು ನೋಡ್ತಾ ಇರ್ಬೋದು ತೆಂಗಿನಕಾಯಿ ಸಿಪ್ಪೆ, ಈರುಳ್ಳಿ ಸಿಪ್ಪೆ, ಬೆಳ್ಳುಳ್ಳಿ ಸಿಪ್ಪೆ ಎಲ್ಲ ಹಾಗೇ ಇದೆ. ನನಗೆ ತೆಗಿಯೋಕ್ಕೆ ಆಗ್ತಿರಲಿಲ್ಲ, ಯಾಕೆಂದರೆ ಟೈಮ್ ಆಗ್ಬಿಟ್ಟು ಆಗೋಗ್ಬಿಟ್ಟಿತ್ತು. ಹಾಗೆ ನನ್ನ ಹಸ್ಬೆಂಡು ಇವತ್ತು ಕೆಲ್ಸಕ್ಕೆ ಹೋಗಿ ಬಂದುಬಿಟ್ಟಿದ್ರು ಬೇಗ. ಮತ್ತು ಅವರಿಗೆ ಕೇಳಿ ಊಟಕ್ಕೆ ಕೇಳ್ತಾರೆ, ಇಲ್ಲಾಂದರೆ ಮತ್ತೆ ಹಾಗೆ ಹೊರಟು ಬಿಡ್ತಾರೆ, ಏನೋ ಆಗಿಲ್ಲ ಅಂದರೆ ಮತ್ತೆ ಹೊರಟು ಬಿಡ್ತಾರೆ ವಾಪಸ್ಸು. ತಿನ್ಕೊಂಡೇ ಹೋಗ್ಬಿಡ್ಲಿ ಅಂತೇಳಿ ತುಂಬ ಅರ್ಜೆಂಟಾಗಿ ತುಂಬ ಬೇಗ ಬೇಗನೆ ಅಡುಗೆ ಮಾಡಿಬಿಟ್ಟೆ ನಾನು. ಅರೌಂಡ್ ಈಗ ನಾನು ಟೈಮು ಒಂದು ಹಾಫ್ ಆ್ಯನ್ ಅವರ್ ಮೇಲೆ, ಒಂದು ಮುಕ್ಕಾಲು ಗಂಟೆ ಟೈಮ್ ತೊಗೊಂಡೆ ಅಷ್ಟೇ ಫ್ರೆಂಡ್ಸ್. ಸ್ವಲ್ಪ ಬೇಗನೆ ಕ್ವಿಕ್ಕಾಗಿ ಮಾಡಿಬಿಟ್ಟೆ. ನಾನು ಏನೂ ಕ್ಲೀನ್ ಮಾಡ್ಕೊಳಕ್ಕೆ ಹೋಗಲಿಲ್ಲ, ಲಾಸ್ಟಿಗೆ ಏನೆಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಅಂತೇಳಿ. ಹಾಗೆ ಚಟ್ನಿ ಜೊತೆಗೆ ಸಾಂಬಾರು, ಸಾಂಬಾರು ಕೂಡ ಒಗ್ಗರಣೆ ಮಾಡ್ಕೊಂಬಿಟ್ಟೆ. ಅದಾದಮೇಲೆ ಅನ್ನಕ್ಕೂ ಸಹ ಇಟ್ಟಿದ್ದೀನಿ. ಎಲ್ಲ ಆದಮೇಲೆ ನಾನು ಇನ್ನೇನು ಸಾಂಬಾರಿಗೆ ಇವಾಗ ಇಡ್ತೀನಿ, ಅದಕ್ಕೋಸ್ಕರ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಅದಾದಮೇಲೆ ನಾನು ದೋಸೆನೂ ಸಹ ಹಾಕ್ಕೊಂಡು ಬಿಡೋಣ ಇವತ್ತು ಅಂತೇಳಿ. ಹಾಗೆ ಫ್ರೆಂಡ್ಸ್, ಬಟ್ಟೆ ಎಲ್ಲ ಒಗೆಯೋದಿತ್ತು, ಅಂದರೆ ಸ್ವಲ್ಪ ಸ್ವಲ್ಪ ಇದ್ದಾಗಲೇ ಒಗ್ದಾಕೊಂಬಿಡ್ಬೇಕು, ಇಲ್ಲಾಂದರೆ ಜಾಸ್ತಿ ಆಗಿಬಿಡುತ್ತೆ ಅಂತೇಳ್ಬಿಟ್ಟು ನಾನು ಸ್ವಲ್ಪ ಬೇಗ ಕೆಲಸನ ಮುಗಿಸ್ಬಿಟ್ಟು ಬಟ್ಟೆ ಒಗ್ದಾಕಿ ನಾನು ಸಹ ಫ್ರೆಶ್ ಅಪ್ ಫ್ರೆಶ್ ಅಪ್ ಆಗಿಬಿಡೋಣ ಇವತ್ತು ಅಂತೇಳಿ. ಇವಾಗ ನೋಡಿ ಸಾಂಬಾರಿಗೆ ನಾನು ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ತುಂಬಾ ಚೆನ್ನಾಗಿರುತ್ತೆ. ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಶೇರ್ ಮಾಡಿರ್ತೀನಿ. ಬೆಳಗ್ಗೆನೂ ಆಗುತ್ತೆ, ಮಧ್ಯಾಹ್ನಕ್ಕೂ ಆಗುತ್ತೆ, ರಾತ್ರಿನೂ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಸಾಂಬಾರು ಅಷ್ಟು ಟೇಸ್ಟಿಯಾಗಿರುತ್ತೆ. ಮಕ್ಕಳಂತೂ ಇನ್ನೂ ಹೊಟ್ಟೆ ತುಂಬ ಊಟ ಮಾಡ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. ಸೊ ಯಾಕೆಂದರೆ ಅವರಿಗೆ ಮಧ್ಯದಲ್ಲಿ ಬಾಯಿಗೆ ಏನೂ ಸಿಗ್ತಾ ಇರಲ್ವ, ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಒಮ್ಮೆ ಟ್ರೈ ಮಾಡಿ. ಅದಾದಮೇಲೆ ಇವಾಗ ಕ್ಲೀನ್ ಮಾಡ್ಕೊಂಬಿಡೋಣ ಅಂತೇಳಿ ನೋಡಿ ಕಸ ಎಲ್ಲ ಅಲ್ಲೇ ಗುಡ್ಡೆ ಮಾಡ್ಕೊಂಬಿಟ್ಟಿದ್ದೀನಿ. ಅಷ್ಟು ಕ್ವಿಕ್ಕಾಗಿ ಅಡುಗೆನ ಮಾಡ್ಕೊಳ್ತಾ ಇದ್ದೀನಿ. ಸೊ ಬೇಗ ಬೇಗ ಮುಗಿಸ್ಬಿಟ್ಟು ಊಟಕ್ಕೆ ಕೊಟ್ಬಿಡೋಣ ಅಂತೇಳಿ. ಇನ್ನು ನನ್ನ ಮಗನೂ ಸಹ ನಮ್ಮ ಜೊತೆಗೆ ಇವತ್ತು ತುಂಬ ಬೇಗನೆ ಎದ್ದಿದ್ದಾನೆ, ಸಿಕ್ಕಾಪಟ್ಟೆ ಬೇಗ ಎದ್ದಿದ್ದಾನೆ. ಆ್ಯಕ್ಚುಲಿ ಅವನು ಎದ್ದೇಳ್ತಿರೋದು ಹತ್ತುವರೆ ಹನ್ನೊಂದು ಗಂಟೆ ಮೇಲೆ ಎದ್ದೇಳ್ತಿದ್ದ. ಇವತ್ತು ನೋಡಿದ್ರೆ ಬೇಗ ಎದ್ಬಿಟ್ಟಿದ್ದಾನೆ. ಸೊ ಎದ್ದಿದ್ದ ಎದ್ದಿದ್ದಲ್ಲದೆ ರಂಗೋಲಿನೆಲ್ಲ ಹಾಳು ಮಾಡಿ ಚೆನ್ನಾಗಿ ಹಾಳು ಮಾಡಿದ್ದಾನೆ. ಚೆನ್ನಾಗಿ ಕಾಲಲ್ಲೆಲ್ಲ ಒರೆಸ್ಬಿಟ್ಟು. ಸೊ ಅವ್ನು ಎದ್ದರೆ ಅದೇ ತೀಟೆ, ಅವ್ನು ಯಾವಾಗ್ಲೂ ತೀಟ್ಲೆನೇ. ಹೇಳಿದ್ನಲ್ಲ, ಅವ್ನು ಹೇಳಿದ ಮಾತು ನಾವು ಕೇಳೋ ಪರಿಸ್ಥಿತಿ, ನಾವು ಹೇಳಿದ ಮಾತು ಅವ್ನು ಕೇಳಲ್ಲ ಇವಾಗ, ಆ ಏಜೇ ಅವ್ನ್ದು ಹಾಗೆ. ಅದಾದಮೇಲೆ ಫ್ರೆಂಡ್ಸ್, ಇನ್ನು ರೈಸ್ ಕೂಡ ಆಗ್ತಾಯಿದೆ. ಎಲ್ಲನೂ ಒಟ್ಟೊಟ್ಟಿಗೆ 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 ನಾನು ಹೇಗೆ ಮಾಡಿದೆ ಅಂತ ನನಗೆ ಗೊತ್ತೇ ಆಗಲಿಲ್ಲ. ಜಸ್ಟ್ ಅವ್ರು ಉಪವಾಸ ಹೋಗ್ಬಿಡ್ತಾರೆ. ಮತ್ತು ಅಂದರೆ ನನ್ನ ಹಸ್ಬೆಂಡ್ ಹೋದರೆ ಮತ್ತೆ ಬರೋದು two o'clock, two and half ಆ ಥರ ಆಗಿಬಿಡುತ್ತೆ. ಅಲ್ಲಿ ತನಕನೂ ಉಪವಾಸನೇ ಇರ್ತಾರೆ. ಹಾಗಾಗಿ ಸ್ವಲ್ಪ ಬೇಗ ತುಂಬಾ ಕ್ವಿಕ್ಕಾಗಿ ಮಾಡಿಕೊಂಡೆ ಅಂತಲೇ ಹೇಳ್ಬೋದು. ಹಾಗೆ ಫ್ರೆಂಡ್ಸ್, ಇನ್ನು ಎಲ್ಲನೂ ಸೈಡಿಗೆ ಎತ್ತಿಟ್ಬಿಟ್ಟು ಹಾಗೆ ನಾನು ಪಲ್ಯ ಮಾಡಿದ್ನಲ್ಲ, ಅದು ಸ್ವಲ್ಪ ಚಟ್ನಿ ಹಾಕಿದ್ನಲ್ಲ ಕಾಯಿ, ಅದನ್ನು ಸ್ವಲ್ಪ ಹಾಕಿ ಬಿಸಿ ಮಾಡಿಕೊಂಡೆ. ಇನ್ನು ಅದಾದ ನಂತರದಲ್ಲಿ ಇವಾಗ ನೋಡಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಅಡುಗೆ ಫಿನಿಶ್ ನಂದು. ಇವಾಗ ದೋಸೆ ಹಾಕ್ಕೋಬೇಕು. ಫೈನಲಾಗಿ ದೋಸೆ ಹಾಕ್ಕೊಂಬಿಟ್ರೆ ಬೆಟ್ರು. ಮುಂಚೆ ನಮ್ಮ ಏನು ಇರ್ತಾವಲ್ಲ ಸಾವು, ದೋಸೆಗೆ ಪಲ್ಯ ಆಗಿರ್ಬೋದು, ಸಾಂಬಾರು ಆಗಿರ್ಬೋದು, ಚಟ್ನಿ, ರೈಸ್, ಈ ಥರ ಈ ಥರವನ್ನೆಲ್ಲ ಮುಗಿಸ್ಕೊಂಬಿಟ್ಟು ನಾವು ಲಾಸ್ಟಲ್ಲಿ ದೋಸೆ ಹಾಕಂದ್ರೆ ಬಿಸಿ ಬಿಸಿ ದೋಸೆ ಅವಾಗಿಂದ ಅವಾಗಲೇ ಹಾಕೊಂಡು ತಿಂತಾಯಿದ್ರೆ ಸೂಪರ್ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ನಾನು ಇವಾಗ ಎಲ್ಲನೂ ಅಲ್ಲಿ ಕ್ಲೀನ್ ಮಾಡ್ಕೊಂಡಾದಮೇಲೆ ನೋಡಿ ಇವಾಗ ದೋಸೆಗೆ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಪಾತ್ರೆ ಎಲ್ಲ ವಾಶ್ ಮಾಡೋಕ್ಕೆ ಹೋಗಲಿಲ್ಲ, ಎಲ್ಲನೂ ದೋಸೆ ಗೀಸೆ ಎಲ್ಲ ಆದಮೇಲೆ ಹಾಗೆ ನಾನು ಮನೆ ಕಸ ಬೇರೆ ಹೊಡಿಬೇಕು. ಇನ್ನು ಕಸನೂ ಹೊಡೆದಿರಲಿಲ್ಲ ಫ್ರೆಂಡ್ಸ್. ಮನೆ ಕಸ ಹೊಡೆದು ಬಟ್ಟೆ ಎಲ್ಲ ಒಗೆದು ಎಲ್ಲ ಆದಮೇಲೆ ಪಾತ್ರೆ ವಾಶ್ ಮಾಡ್ಕೊಂಬಿಡೋಣ ಅಂತೇಳಿ. ಇನ್ನೇನು ನಮ್ಗೆ ಹೆಣ್ಮಕ್ಳು ಅಂದಮೇಲೆ ಮಾಡೋವಿದ್ದಿದ್ದೆ, ಒಂದು ದಿನ ಎಲ್ಲ ಇದ್ರೂ ಸಾಕೋಗಲ್ಲ ಅಂತಲೇ ಹೇಳ್ಬೋದು. ಟೈಮ್ ಕೂಡ ಹೋಗೋದೇ ಗೊತ್ತಾಗಲ್ಲ. ಹಾಗೆ ಫ್ರೆಂಡ್ಸ್ ಇವಾಗ ದೋಸೆನ ಹಾಕ್ಕೊಳ್ತಾ ಇದ್ದೀನಿ. ಬಿಸಿ ಬಿಸಿ ದೋಸೆ ಹಾಕೊಟ್ಬಿಡೋಣ ಅಂತೇಳಿ. ಆವಾಗಲೇ ನನ್ನ ಹಸ್ಬೆಂಡ್ ಕೇಳ್ತಾಯಿದ್ರು, ಇನ್ನೂ ದೋಸೆ ಹಾಕಿರಲಿಲ್ಲ, ಆಯಿತಾ ನಾನು ಹೊರಡ್ಲಾ ಅಂತ ಕೇಳ್ತಾಯಿದ್ರು. ಸೊ ಹಾಗಾಗಿ ದೋಸೆನ ಹಾಕೊಟ್ ಹಾಕಿ ಕೊಟ್ಟೆ ನಾನು. ಆ್ಯಕ್ಚುಲಿ ಅವ್ರು ತಿನ್ಕೊಂಡೇ ಹೋದರು. ಇನ್ನು ನನ್ನ ಮಗ ಅಂತೂ ಟಿ ವಿ ಇದ್ದರೆ ಅಲ್ಲಾಡೋದೇ ಇಲ್ಲ. ಹಾಗೆ ನನ್ನ ಹಸ್ಬೆಂಡು ಏನೋ ತೋರಿಸ್ತಾಯಿದ್ರು ಮೊಬೈಲಲ್ಲಿ, ಏನಿದು ಅಂತ ಏನೋ ಕೇಳ್ದಂಗಿತ್ತು. ಸೊ ಹಾಗಾಗಿ ಅದನ್ನು ಸ್ವಲ್ಪ ರೆಸ್ಪಾನ್ಸ್ ಮಾಡ್ಕೊಳ್ತಾ ಈ ಕಡೆ ಕುಕ್ಕಿಂಗ್ ಮಾಡ್ಕೊಳ್ತಾ ಅರ್ಜೆಂಟಲ್ಲಿ ನೀವು ನನ್ನ ಅಬ್ಸರ್ವ್ ಮಾಡ್ತಾ ಇರ್ಬೋದು ನಾನು ಯಾವ ಥರ ಅರ್ಜೆಂಟಲ್ಲಿ ಕೆಲಸನ ಮಾಡ್ಕೊಳ್ತಾ ಇದ್ದೀನಿ ಅಂತ. ಸೊ ಹಾಗೆ ಫ್ರೆಂಡ್ಸ್ ಸ್ವಲ್ಪ ಮಸಾಲೆ ದೋಸೆ ಥರ ಗರಿ ಗರಿಯಾಗಿದ್ದರೆ ಚೆನ್ನಾಗಿರುತ್ತೆ ಅಂತೇಳಿ ನೋಡಿ ಪಲ್ಯನೂ ರೆಡಿಯಾಗಿದೆ, ಸಾಂಬಾರು ಕೂಡ ಡನ್, ಜೊತೆಗೆ ದೋಸೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ ಚಟ್ನಿ ಕೂಡ ಡನ್. ಯಾಕೆಂದರೆ ಚಟ್ನಿ ಹಾಳಾಗ್ಬಿಡುತ್ತೆ ಅಂತ ಸ್ವಲ್ಪ ನಮ್ಮ ತ್ರೀ ಮೆಂಬರ್ಸ್ಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡಿದ್ದೀನಿ. ರೈಸ್ ಕೂಡ ಡನ್ ಅಂತಲೇ ಹೇಳ್ಬೋದು. ಇವಾಗ ದೋಸೆನೂ ಸಹ ಹಾಕೊಟ್ಬಿಟ್ರೆ ಅಂತೂ ನಾನು ಕಿಚನ್ ವರ್ಕು ಆಲ್ಮೋಸ್ಟ್ ಹಂಡ್ರೆಡಲ್ಲಿ ಒಂದು ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಕಂಪ್ಲೀಟ್ ಅಂತಲೇ ಹೇಳ್ಬೋದು. Because ಇನ್ನು ಪಾತ್ರೆ ವಾಶ್ ಮಾಡಲಿಕ್ಕಿದೆ, ನನಗೆ ನೆಲ ಎಲ್ಲ ಒರೆಸ್ಕೋಬೇಕು ಅಡುಗೆ ಮನೆದು, ಅದು ಸ್ವಲ್ಪ ಇದೆ. ಸೊ ಹಾಗಾಗಿ ಅವನ್ನೆಲ್ಲ ನಿಧಾನಕ್ಕೆ ಮಾಡ್ಕೊಳ್ಳೋಣ ಅಂತೇಳಿ ಸದ್ಯಕ್ಕೆ ನಾನು ಇವಾಗ ತಿನ್ನಲಿಕ್ಕೆ ಕೊಟ್ಬಿಡ್ತೀನಿ. ಹಾಗೆ ಫ್ರೆಂಡ್ಸ್ ಡೈಲಿ ಇದ್ದಿದ್ದೆ ನಮಗೆ, ನಮ್ಮಂಥ ಹೆಣ್ಮಕ್ಳಿಗಂತೂ ಬೆಳಗ್ಗೆ ಎದ್ದರೆ ಏನು ತಿಂಡಿ ಮಾಡೋಣ, ಹಾಗೆ ಜೊತೆಗೆ ಏನು ಮಧ್ಯಾಹ್ನಕ್ಕೆ ಏನು ಸಾಂಬಾರು ಮಾಡೋಣ ಅಂತೆಲ್ಲ ಥಿಂಕ್ ಮಾಡ್ತಾ ಇರ್ತೀವಲ್ಲ. ನಾನೊಂದು ಸಾಂಬಾರು ರೆಸಿಪಿ ಶೇರ್ ಮಾಡಿದ್ದೀನಿ ನೋಡಿರಿ, ಆ ಥರ ಮಾಡಿಬಿಡ್ರಿ, ಅದು ಟೈಮು ಸೇವ್ ಆಗುತ್ತೆ, ತ್ರೀ ಟೈಮ್ ಕೂಡ ನೀವು ಅದನ್ನು ಬಳಸ್ಕೋಬೋದು ಊಟಕ್ಕೆ, ಚೆನ್ನಾಗಿರುತ್ತೆ.
ಹಾಗೆ ಫ್ರೆಂಡ್ಸ್, ಇನ್ನು ನನ್ನ ಮಗನಿಗೆ ಬ್ರೇಕ್ಫಾಸ್ಟ್ನ ಮಾಡಿಸಿದ್ದೆ. ಅವನು ಎರಡು ದೋಸೆ ತಿನ್ಕೊಂಡ, ತೆಳಗೆ ಕರಿಕರಿ ಅಂತಲ್ಲ ಆ ಥರ ದೋಸೆ ತಿನ್ಕೊಂಡ. ಹಾಗೆ ನನ್ನ ಬ್ರೇಕ್ಫಾಸ್ಟ್ನ ಸಹ ನಾನು ಮುಗಿಸ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಇವತ್ತು ಹಲಸಿನ ಸಹ ಕೊಯ್ದಿದ್ರು ನನ್ನ ಹಸ್ಬೆಂಡು. ಅಲ್ಲಿಂದ ಬಂದು ನಾವು ಟೈಮು ತ್ರೀ ತರ್ಟಿ ಆ ಥರ ಆಗಿತ್ತು. ಹಲಸಿನ ಹಣ್ಣು ಕೂಡ ಕಟ್ ಮಾಡ್ಕೊಂಡಿದ್ವಿ. ಹಾಗೆ ಫ್ರೆಂಡ್ಸ್, ನಾನು ಲಾಗ್ನು ಸಹ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ. ಸಿಗೋಣ ನೆಕ್ಸ್ಟ್ ಲಾಗ್ನೊಂದಿಗೆ. ಅಲ್ಲಿವರೆಗೂ ನಿಮಗೆಲ್ರಿಗೂ ಬಾಯ್, ಟೇಕ್ ಕೇರ್.